Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ಭಾನುವಾರ ಬಂದರೆ ಅದು ನಮ್ಮ ಅದೃಷ್ಟ ಅಂತ ತಿಳ್ಕೊಳ್ಳಿ ಸ್ನೇಹಿತರೆ. ಇದನ್ನು ನೀವು ಕ್ಯಾಲೆಂಡರಲ್ಲಿ ಒಂದು ಮಾರ್ಕ್ ಮಾಡಿ ನೆನಪು ಮಾಡಿ ಇಟ್ಕೊಂಡಿರಿ. ಏಕೆಂದರೆ ನಮಗೆ ಬರೀ ಭಾನುವಾರದ ದಿನಗಳು ಎಲ್ಲಿಲ್ಲದ ಶಕ್ತಿ ಅನ್ನೋದು ಇರುತ್ತೆ. ಐದು ಅಮಾವಾಸ್ಯೆಗಳಿಗೆ ಸಮ ಅಂತ ನಾನು ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೆ. ಆ ರೀತಿ ಇರಬೇಕಾದ್ರೆ ಅಮಾವಾಸ್ಯೆನೇ ನಮಗೆ ಭಾನುವಾರ ಬಂದಿದೆ, ಇನ್ನೆಷ್ಟು ವಿಶೇಷತೆ ಇರುತ್ತೆ. ಸುಮಾರು ಜನಕ್ಕೆ ಒಂದು ಬಾ ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ನೆಗೆಟಿವು, ಅದು ಕೆಟ್ಟ ದಿನಗಳು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದು ಅರ್ಧ ಸತ್ಯ ಮಾತ್ರ. ಸ್ವಲ್ಪ ಆ ಥರ ಇರೋದ್ರಿಂದ ನಾವುಗಳು ಆ ಥರ ಊಹೆ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಅಮಾವಾಸ್ಯೆ ಅನ್ನೋದು ಯಾಕೆ ಒಂದು ಕೆಟ್ಟದ್ದು ಅಂತ ಸುಮಾರು ಜನ ಅಂದ್ಕೊಳ್ತಾರೆ ಅಂದರೆ, ಚಂದ್ರನ ಶಕ್ತಿ ಪೂರ್ತಿಯಾಗಿ ಕಳ್ಕೊಂಡಿರುತ್ತೆ. ಚಂದ್ರನ ಶಕ್ತಿ ಕಳ್ಕೊಂಡಾಗ, ಚಂದ್ರನ ಅನುಗ್ರಹ ಅನ್ನೋದಿದ್ದಾಗ ಮನುಷ್ಯನ ಮನಸ್ಥಿತಿ ಅನ್ನೋದು ಸಮತೋಲನದಲ್ಲಿರುತ್ತೆ. ನಾವು ಯೋಚನಾ ಶಕ್ತಿಯನ್ನು ಬೆಳೆಸ್ಕೊಳ್ತೀವಿ. ಆಗ ಒಳ್ಳೆ ನಾವು ಮನುಷ್ಯರಾಗಿ ಇರೋದಕ್ಕೆ ಅದು ಸಾಧ್ಯ ಆಗುತ್ತೆ. ಏಕೆಂದರೆ ನಮ್ಮ ಮನಸ್ಥಿತಿ ಚೆನ್ನಾಗಿಲ್ಲ ಅಂದರೆ ನಾವು ಏನು ಮಾಡ್ತೀವಿ ನಮಗೆ ಗೊತ್ತಾಗೋದಿಲ್ಲ, ಒಳ್ಳೆ ಡಿಸಿಷನ್ ತಗೊಳ್ಳೋದಿಲ್ಲ. ಆಗ ಏನಂದರೆ ಅದು ಮಾತಾಡ್ತೀವಿ, ಏನಂದರೆ ಅದು ನಡೆದೋಗುತ್ತೆ, ತುಂಬ ಸಮಸ್ಯೆಗಳು ಕೂಡ ಬರುತ್ತೆ. ಅದಕ್ಕೋಸ್ಕರ ಚಂದ್ರನ ಪೂರ್ತಿ ಶಕ್ತಿ ಕಳ್ಕೊಂಡಿರೋದ್ರಿಂದ ಆ ದಿನಗಳಲ್ಲಿ ಮನಸ್ಥಿತಿ ಅನ್ನೋದು ಸಮತೋಲನದಲ್ಲಿ ಇರೋದಿಲ್ಲ ಅಂತ ಭಯಪಡ್ತಾರೆ ಅಷ್ಟೇ. ಆ ಥರ ಇರಬೇಕಾದ್ರೆ ನಾವು ಮೊದಲು ದೇವರಿಗೆ ಪೂಜೆ ಮಾಡಬೇಕು. ಲಕ್ಷ್ಮೀ ದೇವರಿಗೆ ತುಂಬ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ಪೂಜೆಯನ್ನು ಮಾಡ್ತೀವಿ. ಶಿವಸ್ವಾಮಿಗೆ ಆ ತಂದೆಯ ಅನುಗ್ರಹ ಸಿಗೋದಕ್ಕೆ ಮಾಡ್ತೀವಿ. ನೋಡಿ, ಭಾನುವಾರದ ದಿನಗಳಲ್ಲಿ ಪ್ಲಸ್ ನಮಗೆ ಅಮಾವಾಸ್ಯೆ ಬಂದಿರೋದು ಎಷ್ಟು ವಿಶೇಷತೆ ಅಂದರೆ, ಆದಿತ್ಯ ದೇವನಿಗೆ, ಸೂರ್ಯ ಭಗವಾನನಿಗೆ ಅಮಾವಾಸ್ಯೆ ಅನ್ನೋದು ಎಲ್ಲಿಲ್ಲದ ಶಕ್ತಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಆ ತಂದೆಯ ಅನುಗ್ರಹವು ನಮಗೆ ತಪ್ಪದೆ ಸಿಗೋದ್ರಿಂದ ಈ ದಿನ ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡೋದ್ರಲ್ಲಿ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡು ಕೆಂಪು ಹೂಗಳನ್ನು ಹಾಗೂ ಸ್ವಲ್ಪ ಕುಂಕುಮವನ್ನು ನೀವು ಅದರಲ್ಲಿ ಹಾಕಿಬಿಟ್ಟು ಆ ತಂದೆಗೆ ಅರ್ಘ್ಯ ಬಿಡಿ. ಎಲ್ಲಿಲ್ಲದ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಮನುಷ್ಯನಿಗೆ ಭಯ ಜಾಸ್ತಿ ಇರುತ್ತೆ, ಕಷ್ಟಗಳು ತುಂಬ ಇದೆ, ನಾವು ಏನು ಮಾಡಬೇಕು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಅಮಾವಾಸ್ಯೆ ದಿನಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ದೇವರು ಆ ಕ್ಷಣಗಳಲ್ಲಿ ಅಂದರೆ ಅಮಾವಾಸ್ಯೆ ಇರುವಂಥ ದಿನಗಳಲ್ಲಿ ಹಾಗೂ ಹುಣ್ಣಿಮೆ ಇರುವಂಥ ದಿನಗಳಲ್ಲಿ ದೇವಾನುದೇವತೆಗಳಿಗೂ ಹಾಗೂ ಪಿತೃದೇವತೆಗಳಿಗೂ ಇನ್ನೂ ಜಾಸ್ತಿ ಶಕ್ತಿ ಅನ್ನೋದಾಗುತ್ತೆ. ಯಾಕಂದರೆ ಕೆಟ್ಟ ಶಕ್ತಿ ಎಷ್ಟಿರುತ್ತೋ ಒಳ್ಳೆ ಶಕ್ತಿ ಕೂಡ ಇರುತ್ತೆ ಅಂತ ನಾನು ಹೇಳಿದ್ದೆ. ಅದೇ ಥರನೇ ಸ್ನೇಹಿತರೆ, ಆಗ ನಾವು ನಂಬಿಕೆಯಿಂದ ಜಾಸ್ತಿ ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗ ದೇವರು ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಆ ಸಮಯಗಳಲ್ಲಿ ಯಾರಿಗೆ ಬಿಟ್ಟು ಬಿಡದೆ ಕಾಡ್ತಾ ಇರುತ್ತೆ, ಮಕ್ಕಳಿಂದ ನೆಮ್ಮದಿ ಇಲ್ಲ, ಸಂಸಾರದಲ್ಲಿ ನೆಮ್ಮದಿ ಇಲ್ಲ, ಕೆಲಸದಲ್ಲಿ ನೆಮ್ಮದಿ ಇಲ್ಲ, ವ್ಯವಹಾರದಲ್ಲಿ ನೆಮ್ಮದಿ ಇಲ್ಲ, ಏನೋ ಬದುಕಿದ್ದೀವಿ ಅಂತ ಅನಿಸುತ್ತೆ ಅಷ್ಟೇ ಅಂತ ಅಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಅಂತಹವರು ತಪ್ಪದೆ ನೀವು ಅರಳಿ ಮರದ ಹತ್ತಿರ ದೀಪಾರಾಧನೆ ಮಾಡಿ. ಯಾವ ಥರ ದೀಪಾರಾಧನೆ ಮಾಡಬೇಕು? ಕೆಂಪು ಬತ್ತಿಗಳಿಂದ ದೀಪ ಹಚ್ಚಿ ಎಂಟು ಬತ್ತಿಗಳನ್ನು ತಗೊಂಡೋಗಿದ್ದೆ. ಕೆಂಪು ಏ ಬತ್ತಿಗಳು ಇರಬೇಕು. ಎಂಟು ಬತ್ತಿಗಳನ್ನು ಹಾಕಿ ಯಾರು ಅರಳಿ ಮರದ ಹತ್ತಿರ ನೀವು ಮಸ್ಟರ್ಡ್ ಆಯಿಲು, ಸಾಸಿವೆ ಎಣ್ಣೆ ಇದರಿಂದ ದೀಪ ಹಚ್ತಾರೋ ಅವರಿಗೆ ಸರ್ವ ದೋಷಗಳು ನಿವಾರಣೆ ಆಗುತ್ತೆ. ಕಠಿಣ ಸಮಸ್ಯೆಗಳು ಕೂಡ ಪಾರಾಗ್ತೀರ ಸ್ನೇಹಿತರೆ. ಆ ಸಮಸ್ಯೆಗಳಿಂದ ನೀವು ಇಷ್ಟೂ ದಿನ ಕಣ್ಣೀರಾಕಿರ್ತಾರೆ ಅಲ್ವಾ, ಅದೆಲ್ಲವೂ ಹೋಗುತ್ತೆ. ಅಮಾವಾಸ್ಯೆ ದಿನ ಪಿತೃಗಳ ಆಶೀರ್ವಾದ ಕೂಡ ತಗೊಂಡಾಗ, ಯಾಕಂದರೆ ಆ ದೇವಾನುದೇವತೆಗಳು ಪಿತೃದೇವತೆಗಳು ಅಮಾವಾಸ್ಯೆ ದಿನಗಳಲ್ಲಿ ಯಾರು ಜಾಸ್ತಿ ನೆನಪು ಮಾಡ್ಕೊಳ್ತಾರೆ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡ್ತಾರೆ. ಆಗ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಎಷ್ಟೋ ಜನಕ್ಕೆ ಪಿತೃಗಳಿಗೆ ಯಾವ ಥರ ನಾವು ಮಾಡಬೇಕು ಏನು ಎತ್ತ ಗೊತ್ತಿರೋದಿಲ್ಲ. ಏನೂ ಇಲ್ಲ ಸ್ನೇಹಿತರೆ, ನೀವು ನಿಮ್ಮ ಮನೆಯಲ್ಲಿ ಏನು ಮಾಡಿರ್ತೀರ ನೋಡಿ, ಅದನ್ನು ತಗೊಂಡು ನಿಮ್ಮ ಟೆರೇಸ್ ಮೇಲೆ ಆಗಿರಬಹುದು, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಅಂಗಳದಲ್ಲಿ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಇಡಿ. ಒಂದು ಲೋಟ ನೀರಿಡಿ, ಸ್ವಲ್ಪ ಅನ್ನ ಏನು ಮಾಡಿರ್ತೀರ, ರೊಟ್ಟಿ ಏನು ಮಾಡಿದರೂ ಪರವಾಗಿಲ್ಲ, ಅದನ್ನು ಇಡಿ. ಆ ಥರ ಇಟ್ಟಾಗ ಕಾಗೆಗಳು ಬಂದು ತಿಂದ್ಕೊಂಡೋದ್ರೆ ಪಿತೃಗಳ ಆಶೀರ್ವಾದ ಅನ್ನೋದು ಸಿಗುತ್ತೆ. ಈ ದಿನಗಳಲ್ಲಿ ಈ ಥರ ಮಾಡಿ. ಹಾಗೆ ತಪ್ಪದೆ ನೀವು ಮನೆಯಲ್ಲಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ. ಯಾರಿಗೆ ಕಠಿಣ ಸಮಸ್ಯೆಗಳು ಇರುತ್ತೋ ನಿಮಗೆ ತೋಚಿದ ರೀತಿಯಲ್ಲೇ ತುಂಬ ಸರಳ ವಿಧಾನದಲ್ಲೇ ಆ ತಾಯಿಗೆ ಪೂಜೆ ಮಾಡಿ. ನಾನು ಎರಡು ದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ತುಂಬ ಜನ ನಮಗೆ ಸಾಲಗಳು ಜಾಸ್ತಿ ಇದೆ, ನೆಮ್ಮದಿ ಇಲ್ಲ, ಕಷ್ಟ ಜಾಸ್ತಿ, ನಮಗೆ ಕಣ್ಣೀರಾಗ್ತಾ ಇದ್ದೀವಿ, ಏನಾದರೂ ಒಂದು ಪರಿಹಾರ ಹೇಳಿ ಅಕ್ಕ ಅಂತ ಸುಮಾರು ಕೇಳ್ತಾ ಇರ್ತೀರ. ನಿಜವಾಗ್ಲೂ ಅವರು ಏನಾದರೂ ನೋಡ್ತಾ ಇದ್ದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಕೇಳಿಸ್ಕೊಂಡು ಬಿಟ್ಟಿದ್ದೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ಆಗ ಈ ಪರಿಹಾರಗಳು ಮಾಡ್ಕೊಂಡ್ಮೇಲೆ ಸುಧಾರಣೆ ಯಾವ ಥರ ಆಯಿತು ಅನ್ನೋದು ನೀವೇ ಹೇಳ್ತೀರಾ. ಲಕ್ಷ್ಮೀ ದೇವಿಗೆ ಪೂಜೆ ಮಾಡ್ತೀರಲ್ವ, ಮನೆಯಲ್ಲೂ ಕೂಡ ನೀವು ಕೆಂಪು ಬತ್ತಿಗಳಿಂದ ದೀಪವನ್ನು ಹಚ್ಚಿ. ಅಥವಾ ಅಕ್ಕ ನಮ್ಗೆ ಆ ಥರದ ಬತ್ತಿಗಳು ಸಿಗಲಿಲ್ಲ, ಗ್ರಂಥಿಗೆ ಅಂಗಡಿಯಲ್ಲಿ ತಪ್ಪದೇ ಸಿಗುತ್ತೆ. ಅಥವಾ ಸಿಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಬತ್ತಿಗಳು ಮಾಡಿರ್ತೀರ, ಅದಕ್ಕೆ ಕುಂಕುಮವನ್ನು ನೀವು ಸ್ವಲ್ಪ ಪೇಸ್ಟ್ ಮಾಡಿದ್ದೆ ಅದು ಬಿಟ್ಟು ಡಿಪ್ ಮಾಡಿ ಒಣಗಿಸ್ಬಿಟ್ರೆ ಕೆಂಪು ಬತ್ತಿಗಳು ರೆಡಿ ಆಯಿತು. ಈ ಥರ ಹಚ್ಚಿದಾಗ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ. ಯಾರಿಗೆ ಈ ಪ್ರಾಪರ್ಟಿಗಳು ಅಥವಾ ದುಡ್ಡಿನ ವ್ಯವಹಾರಗಳಲ್ಲಿ ಮೋಸ ಆಗಿರುತ್ತೆ ಅವರು ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ ತಪ್ಪದೆ, ತುಂಬ ಚೆನ್ನಾಗಿರುತ್ತೆ. ಕಾಳಿ ದೇವಸ್ಥಾನದಲ್ಲಿ, ದುರ್ಗಾ ದೇವಸ್ಥಾನದಲ್ಲಿ, ಚಂಡಿ ದೇವಸ್ಥಾನದಲ್ಲಿ, ಈ ರೀತಿ ನಾವು ಶಕ್ತಿ ದೇವಸ್ಥಾನಗಳಲ್ಲಿ ಮಾತ್ರ ಹಚ್ಚಬೇಕು. ಆ ಥರ ಹಚ್ಚಿ ಬಂದಾಗ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಭಯ ಪಡ್ತಾ ಇರ್ತಾರೆ, ಏನೋ ನಮಗೆ ಮಾಡಿಬಿಟ್ಟಿದ್ದಾರೆ, ಈ ಥರ ಆಗ್ತಾಯಿದೆ ಅಂತಂದ್ಬಿಟ್ಟು. ಅಂತಹವರೆಲ್ಲರೂ ಕೂಡ ನಿಮ್ಮ ಲೈಫಲ್ಲಿ ನೀವು ಮುಂದೆ ಹೋಗಲೇಬೇಕು, ಸಾಗ್ತಾ ಇರಬೇಕು ಅಂತ ಹೇಳ್ತೀರಲ್ವ, ಅವರುಗಳು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನವಧಾನ್ಯಗಳು ಬರುತ್ತಲ್ವ, ನವಧಾನ್ಯಗಳನ್ನು ನೀವು ಆ ದಿನ ಲಕ್ಷ್ಮೀ ಪೂಜೆ ಮಾಡುವಾಗ ಒಂದು ಬಟ್ಲು ನೀರಿಟ್ಕೊಂಡಿರಿ, ಅದರಲ್ಲಿ ಹಾಕ್ತಾ ಬನ್ನಿ ನವಧಾನ್ಯಗಳನ್ನು. ಹಾಕ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ಆ ತಾಯಿಯನ್ನು. ಆಗ ದುಡ್ಡಿನ ಸಮಸ್ಯೆಗಳಿರಬಹುದು, ಮನೆಯಲ್ಲಿ ಒಡವೆಗಳ ಸಮಸ್ಯೆ ಇರಬಹುದು, ಅಂದರೆ ಒಡವೆಗಳನ್ನ ಇಟ್ಬಿಟ್ಟಿರ್ತೀರ, ದುಡ್ಡು ಅನ್ನೋದು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅವರುಗಳು ಆರಾಮಾಗಿ ನಿಮಗೆ ಮಹಾಲಕ್ಷ್ಮಿ ಹುಡ್ಕೊಂಡು ಬರ್ತಾಳೆ. ನೀರಲ್ಲಿ ಹಾಕ್ತೀರಾ, ಪೂಜೆ ಮಾಡ್ಕೊಳ್ತೀರಾ, ಅದಾದ ಮೇಲೆ ಸೀದಾ ತಗೊಂಡೋಗಿದ್ದೆ ಮನೆಯ ಹೊರಗಡೆ ನಿಮ್ಮ ಪಾಟ್ಗಳ ಹತ್ರನೋ ನಿಮ್ಮ ಖಾಲಿ ಜಾಗದಲ್ಲೋ ಹಾಕಿ ಅದನ್ನು. ಅದು ಸ್ವಲ್ಪ ಹಸಿರಾಗಿ ಬೆಳೆದ ಮೇಲೆ ಅದನ್ನೇನಾದರೂ ನೀವು ಹಸುವಿಗೆ ತಿನ್ನಿಸ್ಬಿಟ್ರೆ ನಿಮಗೆ ನಿಜವಾಗ್ಲೂ ಒಂದು ತಾಯಿಯ ಅನುಗ್ರಹ ಸಿಕ್ತು ಅಂತ ಅಂದ್ಕೊಂಡ್ಬಿಡಿ. ಈ ಥರ ಪರಿಹಾರಗಳನ್ನು ಯಾವುದಾದ್ರೂ ಇಷ್ಟು ತಿಳಿಸಿದ್ದೀನಿ, ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೆ ಅಥವಾ ಎಲ್ಲ ಮಾಡ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಮಾಡ್ಕೊಂಡು ನೋಡಿ. ನಮಗೆ ಎಲ್ಲಿಲ್ಲದ ಖುಷಿ ಅನ್ನೋದು ಆ ತಾಯಿ ಕೊಡ್ತಾಳೆ. ತುಂಬ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಈ ಜೀವನಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಕೂಡ ಸಿಗುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.